ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಇದನ್ನ ನಾವು ಬಹಳ ವಿಶೇಷವಾಗಿ ಮೀನರಾಶಿಗೆ ಶನಿ ಮಹಾರಾಜನ ಪ್ರವೇಶ. ಹಾಗಾದ್ರೆ ಮೀನರಾಶಿಯವರಿಗೆ ಶನಿ ಮಹಾರಾಜನಿಂದ ಯಾವ ರೀತಿ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕೆ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ನಿಮ್ಮಲ್ಲೊಂದು ಸಣ್ಣ ವಿಜ್ಞಾಪನೆ, ಇದೇ ತಿಂಗಳ ಇಪ್ಪತ್ತೊಂದನೇ ತಾರೀಕಿನಿಂದ ನಾವೊಂದು ಆನ್ಲೈನ್ ತರಗತಿಯನ್ನ ಮಾಡ್ತಾ ಇದ್ದೇವೆ. ಈ ತರಗತಿ ಬಂದು ಜ್ಯೋತಿಷ್ಯ ಪ್ರಿಡಿಕ್ಷನ್ ಟೆಕ್ನಿಕ್ ಕ್ಲಾಸ್ ಆಗಿರುತ್ತೆ. ಯಾರೆಲ್ಲ ಜ್ಯೋತಿಷ್ಯ ಕಲ್ತಿದ್ದೀರಾ, ಪ್ರಿಡಿಕ್ಷನ್ ಟೆಕ್ ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ತೊಂದರೆ ಆಗ್ತಾ ಉಂಟು, ಟೆಕ್ನಿಕ್ ಗೊತ್ತಿಲ್ಲ ಅಂತ ಹೇಳುವವರು ದಯವಿಟ್ಟು ನಮ್ ಜೊತೆ ಬಂದು ಸೇರ್ಕೊಳ್ಳಿ. ಒಂದಷ್ಟು ಪ್ರಿಡಿಕ್ಷನ್ ಟೆಕ್ನಿಕ್ ಅನ್ನ ನಿಮ್ಗೆ ಕಲ್ಸ್ಕೊಡ್ತೇವೆ. ಬಹಳ ಈಸಿ ಆಗುತ್ತೆ ನಿಮ್ಗೆ ಯಾವುದೇ ಒಂದು ಜಾತಕವನ್ನ ಪ್ರಿಡಿಕ್ಟ್ ಮಾಡ್ಲಿಕ್ಕೆ. ಯಾರೆಲ್ಲ ಜ್ಯೋತಿಷ ಆಸಕ್ತಿ ಉಂಟು, ಇಷ್ಟವರೆಗೆ ಕಲ್ತಿದ್ದೀರಾ, ಸೊ ಪ್ರಿಡಿಕ್ಷನ್ ಮಾಡುವಾಗ ಎಲ್ಲೊಂದ್ ಕಡೆ ಬ್ಲಾಂಕ್ ಆಗ್ಬಿಡ್ತೀರಾ ಅಂತವ್ರು ದಯವಿಟ್ಟು ನಮ್ ಜೊತೆ ಬಂದು ಸೇರ್ಕೊಳ್ಳಿ. ನಿಮ್ಮ ಸ್ಲಾಟ್ಗಳನ್ನ ಕಾಯ್ದಿರಿಸಲಿಕ್ಕೆ ಇಲ್ಲೆರಡು ನಂಬರ್ಗಳನ್ನು ಕೊಟ್ಟಿದ್ದೇನೆ. ದಯವಿಟ್ಟು ಈ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಳಿ. ಅದರ ಜೊತೆಗೆ ನಿಮ್ಮ ಸೀಟನ್ನು ಕಾಯ್ದಿರಿಸುವಂತ ಕೆಲಸ ಕೂಡ ಖಂಡಿತ ಮಾಡಿ. ಈ ಒಂದು ಡೀಟೇಲ್ ಏನಿದೆ, ಈ ಡೀಟೇಲ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ, ಆನಂತರ ಕಮೆಂಟ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ. ದಯವಿಟ್ಟು ಅಲ್ಲಿ ವಿಷಯಗಳನ್ನ ತಿಳ್ಕೊಂಡು ನಂಬರ್ ಅನ್ನ ಪಿಕ್ ಮಾಡಿ ಅವರಿಗೆ ಕರೆ ಮಾಡಿ ನಿಮ್ಮ ಸೀಟನ್ನ ಕಾಯ್ದಿರಿಸಲಿಕ್ಕೆ ಯಾವುದೇ ಕಾರಣಕ್ಕೂ ಮರಿಬೇಡಿ. ಅದರ ಜೊತೆಗೆ ಯಾರೆಲ್ಲ ಜ್ಯೋತಿಷರಿದ್ದೀರಾ ಅಥವಾ ಜ್ಯೋತಿಷ ಪ್ರೊಫೆಷನಲ್ ಮಾಡ್ತಾ ಇದ್ದೀರಾ, ಆದ್ರೂ ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ತೊಂದರೆ ಆಗ್ತಾ ಉಂಟು, ಪರಿಹಾರ ಕೊಡ್ಲಿಕ್ಕೆ ತೊಂದರೆ ಆಗ್ತಾ ಉಂಟು ಅಂತ ಆದಾಗ ಅವರಂತೂ ಖಂಡಿತ ಬಂದು ನಮ್ಮ ಜೊತೆಗೆ ಸೇರ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಈ ಒಂದು ಅವಕಾಶವನ್ನ, ಈ ಒಂದು ಅಪರ್ಚುನಿಟೀಸ್ ಅನ್ನ ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ಮೀನರಾಶಿಯವರಿಗೆ ಬಹಳ ಮುಖ್ಯವಾಗಿ ಶನಿ ಮಹಾರಾಜ ಚಂದ್ರನ ಮೇಲೆ ಭ್ರಮಣ ಮಾಡ್ತಾ ಇದ್ದಾನೆ, ರಾಶಿಯಲ್ಲೇ ಭ್ರಮಣ ಮಾಡ್ತಾ ಇದ್ದಾನೆ, ಜನ್ಮದ ಶನಿ ಅಂತ ಕರಿಬಹುದು. ಸಾಡೆ ಸಾತಿಯ ಎರಡನೇ ಹಂತ ನಡೀತಾ ಉಂಟು. ಶನಿ ಮಹಾರಾಜ ಯಾರು? ಮೀನರಾಶಿಗೆ ಆತ ಬಂದು ಲಾಭಾಧಿಪತಿ, ಮತ್ತೆ ಆತ ವ್ಯಯಾಧಿಪತಿ. ಯಾಗಿ ಆತ ಮೀನರಾಶಿಯಲ್ಲಿದ್ದಾನೆ ಚಂದ್ರನ ಜೊತೆಗೆ. ಈ ಜಾತಕಕ್ಕೆ ಚಂದ್ರ ಯಾರು? ಚಂದ್ರ ಬಂದು ಐದನೇ ಮನೆ ಅಧಿಪತಿ, ಫಿಫ್ತ್ ಲಾರ್ಡ್ ಆತ. ಹಾಗಾದ್ರೆ ಚಂದ್ರ ಬಂದು ಮನೋಕಾರಕ. ಹಾಗಾದ್ರೆ ಏನಾಗುತ್ತೆ? ಬಹಳ ವಿಶೇಷ ಹೇಳ್ಬೇಕಾದ್ರೆ ಎಲ್ಲೊಂದ್ ಕಡೆ ಸ್ವಲ್ಪ ಡಿಪ್ರೆಸ್ಡ್ ಫೀಲ್ ಮಾಡ್ತೀರಾ, ಸ್ವಲ್ಪ ಒತ್ತಡವನ್ನ ಅನುಭವಿಸ್ತೀರಾ, ಚಿಂತೆಗೆ ಒಳಗಾಗ್ತೀರಾ ಅಂತ ಒಂದು ಇಂಡಿಕೇಶನ್ ಇದೆ. ಆ ನಂತರ ಚಂದ್ರ ಐದನೇ ಮನೆ ಅಧಿಪತಿಯಾಗಿ ಬಂದಿರುವುದರಿಂದ ಮಕ್ಕಳು, ನಿಮ್ಮ ಎಜುಕೇಶನ್, ನಿಮ್ಮ ಸ್ನೇಹಿತರು, ನಿಮ್ಮ ಪ್ರೀತಿ ಪ್ರೇಮ, ಆನಂತರ ನಿಮ್ಮ ಟ್ರೇಡಿಂಗ್, ಯಾವುದ್ರಲ್ಲಿ ಕೂಡ ಸೊ ಒಂದಷ್ಟು ಟೆನ್ಷನ್ಗಳನ್ನ, ಒಂದಷ್ಟು ಚಿಂತೆಗಳನ್ನ ಅನುಭವಿಸಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಇದೆ. ಅದರ ಜೊತೆಗೆ ರಾಶಿಯ ಮೇಲೆ ಶನಿಯ ಭ್ರಮಣ ಆಗುವುದರಿಂದ ನಿಮ್ಮ ಆರೋಗ್ಯ ಇಲ್ಲಿ ಬಹಳ ಮುಖ್ಯವಾಗಿ ನಿಮ್ಮ ಆರೋಗ್ಯ ಇನ್ಫ್ಲುಯೆನ್ಸ್ಗೊಳಗಾಗುತ್ತೆ. ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಬಾರಿ ಬಾರಿಗೂ ನಿಮ್ಮನ್ನ ಕಾಡುವಂತ ಸಾಧ್ಯತೆಗಳಿರ್ತದೆ. ಕೆಲವರಿಗೆಲ್ಲ ಕೆಲವರೆಲ್ಲ ಹಾಸ್ಪಿಟಲ್ಗೆ ಹೋಗ್ಬೇಕಾದಂತ ಅನಿವಾರ್ಯತೆ ಕೂಡ ಖಂಡಿತ ಬರ್ಬೋದು. ಬಟ್ ನಾನೇನ್ ಹೇಳ್ತೀನಿ ಅಂದ್ರೆ, ನೀವೇನ್ ಮಾಡಿ ಒಂದು ಟೆಕ್ನಿಕ್ ಅನ್ನ ಫಾಲೋ ಮಾಡಿ. ನೀವು ಖುದ್ದು ಮೀನರಾಶಿಯವರು ಖುದ್ದು ಏನ್ ಮಾಡಿ ಹಾಸ್ಪಿಟಲ್ಗೆ ಹೊರಟೋಗಿ, ಯಾವ್ದಾದ್ರು ಲ್ಯಾಬ್ಗೆ ಹೊರಟೋಗಿ ಅಲ್ವಾ, ಅಲ್ಲಿ ಹೋಗಿ ಏನ್ ಮಾಡಿ ನಿಮ್ಮ ಬ್ಲಡ್ ಅನ್ನ ಚೆಕ್ ಮಾಡಿಸಿ, ಅಥವಾ ಇನ್ನಿತರ ಯಾವುದು ನಿಮ್ಗೆ ಏನಾದ್ರು ಬೇಕೋ ಅಲ್ಲಿ ಅದನ್ನ ಮಾಡಿಸಿ, ಸ್ವಲ್ಪ ಹಣ ಕೊಟ್ಟು ಮಾಡಿಸಿ, ಖುದ್ದು ನೀವೇ ಆ ಈವೆಂಟ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಆವಾಗ ಎಲ್ಲೋ ಒಂದ್ ಕಡೆ ನಿಮ್ಗೆ ತುಂಬಾ ತೊಂದರೆ ಆಗಿ ಹಾಸ್ಪಿಟಲ್ಗೆ ಹೋಗುವಂತಹ ಒಂದು ಯೋಗ ಇದೆ ಅಂದಾಗ ಅದರಿಂದ ಬಚಾವಾಗುವಂತಹ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ, ಖಂಡಿತ ಅದು ಒಳ್ಳೇದಂತೂ ಆಗಿಯೇ ಆಗುತ್ತೆ. ಇಷ್ಟಂತೂ ಖಂಡಿತ ಮಾಡಿ ನೋಡಿ, ಎಲ್ಲೋ ಒಂದ್ ಕಡೆ ಒಳ್ಳೆ ರಿಸಲ್ಟ್ ನಿಮ್ಮ ಪಾಲಿಗೆ ಬರುವಂತಹ ಸಾಧ್ಯತೆಗಳು ಇದ್ದೇ ಇದೆ. ಅದರ ಜೊತೆಗೆ ಇಲ್ಲಿ ಏನು ಶನಿ ಮಹಾರಾಜ ತುಂಬಾ ನೆಗೆಟಿವ್ ಬರುತ್ತಾ ಅಲ್ಲ, ಇಲ್ಲ ಅಂತ ಹೇಳಕ್ ಆಗಲ್ಲ. ಯಾಕೆ ಹಾಗೆ? ಯಾಕಂದ್ರೆ ವ್ಯಯಾಧಿಪತಿಯಾಗಿ ಬಂದಿದ್ದಾನಾತ ನಿಮ್ಮ ರಾಶಿಯ ಮೇಲೆ. ವ್ಯಯಾಧಿಪತಿಯಾಗಿ ಬಂದು ಆತ ಏನ್ ಮಾಡ್ತಾನೆ, ಏಳನೇ ದೃಷ್ಟಿಯಿಂದ ಸೆವೆನ್ ತೌಸಂಡ್ ನೋಡ್ತಾನೆ. ಮ್ಯಾರಿಡ್ ಲೈಫ್ ಅನ್ನ ಬಹಳ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಮಾಡ್ತಾನೆ ಅಂತ ಇಂಡಿಕೇಶನ್ ಇದೆ. ಕೆಲವರಿಗೆಲ್ಲ ಒಂದು ಮ್ಯಾರಿಡ್ ಲೈಫ್ ಹೋಗಿ ಬೇರೆ ಬರ್ಬೋದು, ಕೆಲವರಿಗೆಲ್ಲ ಒಂದು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಹೋಗಿ ಬೇರೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಬರ್ಬೋದು. ಅಂಥದ್ದೆಲ್ಲ ಸಾಧ್ಯ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ, ಅದನ್ನ ನೋಡ್ಕೊಳ್ಬೇಕಾದ ಅನಿವಾರ್ಯತೆ ಉಂಟು. ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಟ್ರಾವೆಲಿಂಗ್ ಮಾಡುದು, ದೂರ ಹೋಗುದು, ವಿದೇಶ ಪ್ರಯಾಣ ಮಾಡುವಂತ ಒಂದು ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗಂತೂ ಡೆಫಿನೆಟ್ ಆಗಿದೆ. ಎಲ್ಲೊಂದ್ ಕಡೆ ಚಂದ್ರನ ಮೇಲೆ ಶನಿ ಭ್ರಮಣ ಮಾಡ್ತಾ ಇದ್ದಾನೆ ಅಂದಾಗ ಅದೇನು ನಿಮ್ಮ ಜೀವನ ನಿಂತು ಹೋಗುತ್ತಂತ ಇಂಡಿಕೇಶನ್ ಅಂತೂ ಅಲ್ಲ. ಹಾ, ಸ್ವಲ್ಪ ಸ್ಟ್ರಗಲ್ ಅಂತೂ ಮಾಡಿಸ್ತಾನೆ, ಇಲ್ಲ ಅಂತ ಏನಿಲ್ಲ ಅಲ್ವಾ. ಮೂರನೇ ದೃಷ್ಟಿಯಿಂದ ಆತ ಏನ್ ಮಾಡ್ತಾನೆ, ಮೂರನೇ ಮನೆಯನ್ನು ನೋಡ್ತಾನೆ, ಅಲ್ಲಿ ವೃಷಭ ರಾಶಿ ಇದೆ. ಹಾಗಾದ್ರೆ ಇಷ್ಟವರೆಗೆ ಹಣಕಾಸನ್ನ ಹೊರಗೆ ಕೊಟ್ಟಿದ್ದೀರಾ, ಸೊ ಅದು ಇನ್ನೂ ಬೇಕು ನಮ್ಗೆ, ಯಾರೋ ಕೊಡ್ತಾ ಇಲ್ಲ, ಎಲ್ಲೋ ಸಮಸ್ಯೆ, ಅದಕ್ಕೆ ಬೇಕಾಗಿ ನೀವು ಫೈಟಿಂಗ್ ಮಾಡ್ಬೇಕಾದೀತು. ಅಥವಾ ಹಣಕಾಸನ್ನು ಕೇಳುವ ಬರದಲ್ಲಿ ಕೆಲವೊಮ್ಮೆ ಅಲ್ಲಿ ಡಿಸ್ಪ್ಯೂಟ್ಗಳು ಉಂಟಾಗುವ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವಂತಿಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಶನಿ ತನ್ನ ಹತ್ತನೇ ದೃಷ್ಟಿಯಿಂದ ಏನ್ ಮಾಡ್ತಾನೆ, ನೇರವಾಗಿ ಕಾರ್ಯಕ್ಷೇತ್ರ ಕರ್ಮಸ್ಥಾನವನ್ನ ಧನುರಾಶಿಯನ್ನು ನೋಡ್ತಾನೆ. ಸೊ ಇಲ್ಲೇನಾಗುತ್ತೆ, ಕಾರ್ಯಕ್ಷೇತ್ರದಲ್ಲಿ ಪರಿವರ್ತನೆ ಅಂತೂ ಬಂದೇ ಬರುತ್ತೆ. ಒಂದು ಕೆಲಸ ಹೋಗಿ ಮತ್ತೊಂದು ಕೆಲಸ ಬರುವಂತಹ ಸಾಧ್ಯತೆಗಳು ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿನೇ. ಯಾರಿಗೆಲ್ಲ ಆ ಪ್ರಯತ್ನದಲ್ಲಿ ಇದ್ದೀರಾ ಖಂಡಿತ ಅದು ಸಫಲತೆಯನ್ನ ಪಡ್ಕೊಳ್ಳುವಂತಹ ಸಾಧ್ಯ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಬಹುದು. ಇನ್ನು ಮೀನರಾಶಿಯವರಿಗೆ ಏನಾಗುತ್ತೆ, ಗುರು ಮಹಾರಾಜ ಚಂದ್ರನಿಂದ ಮೂರನೇ ಮನೆಯಲ್ಲಿ ಗುರು ಮಹಾರಾಜ ಭ್ರಮಣ ಮಾಡ್ತಾ ಇದ್ದ ಈ ಪಾರ್ಟ್ ಅಲ್ಲಿ. ಓಕೆ, ಈಗ ಚಂದ್ರನಿಂದ ಮೂರನೇ ಮನೆ ಗುರು ಮಹಾರಾಜ ಭ್ರಮಣ ಮಾಡೋದು ಆಕ್ಚುಲಿ ಒಳ್ಳೆ ಲಕ್ಷಣ ಅಲ್ಲ. ಖಂಡಿತ ತುಂಬಾನೇ ಡಿಪ್ರೆಸ್ಡ್ ಫೀಲ್ ಮಾಡಿರ್ತೀರಾ, ತುಂಬಾ ತೊಂದರೆಗಳಾಗಿರ್ತವೆ, ದುಡ್ಡಿನ ವಿಚಾರ ತೊಂದರೆ ಆಗಿರುತ್ತೆ, ದುಡ್ಡನ್ನ ಕಳ್ಕೊಂಡಿರ್ತೀರಾ, ಯಾರ ಜೊತೆ ಜಗಳ ಆಗಿರುತ್ತೆ, ನಿಮ್ಮ ಮ್ಯಾರಿಡ್ ಲೈಫ್ ಅಲ್ಲಿ ತುಂಬಾನೇ ಡಿಸ್ಟರ್ಬೆನ್ಸ್ ಉಂಟಾಗಿರುತ್ತೆ. ಆ ಯಾರಿಗೆಲ್ಲ ಮ್ಯಾರೇಜ್ ಆಗಿದೆ ಯಾವುದೇ ಒಂದು ಕಾರಣಕ್ಕೆ, ಅದು ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಆಗಿ ಕೂಡ ಮ್ಯಾರಿಡ್ ಲೈಫ್ ಅಲ್ಲಿ ಡಿಸ್ಟರ್ಬೆನ್ಸ್ ಬರ್ಬೋದು, ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಗಂಡ ಹೆಂಡತಿ ಮಧ್ಯೆ ವಿಪರೀತ ರೀತಿಯಲ್ಲಿ ಖಂಡಿತ ಬಂದಿರುತ್ತೆ. ಓಕೆ, ಸೊ ಯಾವಾಗ ಗುರು ಮಹಾರಾಜ ವೃಷಭ ರಾಶಿಯಲ್ಲಿ ಭ್ರಮಣ ಮಾಡ್ಬೇಕಾದ್ರೆ, ಬಟ್ ಈಗ ಸಿಚುವೇಶನ್ ಇಲ್ಲಿ ಬದಲಾವಣೆ ಆಗುತ್ತೆ. ಗುರು ಮಹಾರಾಜ ಎಲ್ಲಿ ಬರ್ತಾನೆ, ಆತ ಮಿಥುನ ರಾಶಿಗೆ ಬರ್ತಾನೆ. ಮಿಥುನ ರಾಶಿಗೆ ಬಂದಾಗ ಏನಾಯ್ತು, ಚಂದ್ರನಿಗೆ ಕೇಂದ್ರದಲ್ಲಿ ಗುರು ಬಂದ, ಇದು ಒಂದು ಒಳ್ಳೆ ಲಕ್ಷಣ. ಸೊ ಇದರಿಂದಾಗಿ ನಿಮ್ಗೆ ಒಂದಷ್ಟು ತೊಂದರೆಗಳನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಗುರು ಮಹಾರಾಜ ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಮಾಡ್ತಾನೆ. ಚಂದ್ರನಿಂದ ಕೇಂದ್ರದಲ್ಲಿ ಗುರು ಬಂದಾಗ ಒಂಥರ ಗಜಕೇಸರಿ ಯೋಗ ತರದ್ದು ಕೆಲಸ ಮಾಡುತ್ತೆ. ಆನಂತರ ಗುರು ಮಹಾರಾಜ ಪಂಚಮಕ್ಕೆ ಬರ್ತಾನೆ, ಅದು ಫೇವರಬಲ್ ಆಗಿದೆ. ಅದರ ಅರ್ಥ ಎರಡು ವರ್ಷಗಳ ಕಾಲ ನಿಮ್ಗೇನು ಶನಿಯಿಂದ ತೊಂದರೆ ಆಗುತ್ತೆ, ಪ್ರಾಬ್ಲಮ್ ಆಗುತ್ತೆ, ದೊಡ್ಡ ಮಟ್ಟಿಗೆ ಸಮಸ್ಯೆ ಆಗುತ್ತೆ, ಹೆದರ್ಕೊಂಡು ಬಿಟ್ಟಿದ್ದೀರಿ ಇಷ್ಟವರೆಗೆ, ಅಂಥದ್ದೆಲ್ಲ ಸಮಸ್ಯೆ ಆಗುವ ಸಾಧ್ಯತೆಗಳು ತೀರಾ ಕಡಿಮೆ. ಹೆದರ್ಬೇಕಂತ ಅಗ ಅಗತ್ಯ ನನ್ನ ಲೆಕ್ಕದಂತೂ ಖಂಡಿತ ಇಲ್ಲ. ಗುರು ಮಹಾರಾಜ ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಆತ ಸಿದ್ಧನಿದ್ದಾನೆ. ಗುರು ಮಹಾರಾಜ ಯಾರು ಈ ಜಾತಕಕ್ಕೆ? ಈ ಜಾತಕ ದಶಮಾಧಿಪತಿ, ಆನಂತರ ಆತ ರಾಶ್ಯಾಧಿಪತಿ. ಹಾಗೆಯೇ ಏನ್ ಮಾಡ್ತಾನೆ, ನಿಮ್ಮ ಚಂದ್ರನಿಂದ ಕೇಂದ್ರದಲ್ಲಿ ಬಂದಿದ್ದಾನೆ, ಮುಂದೆ ಚಂದ್ರನಿಂದ ಪಂಚಮಕ್ಕೆ ಹೋಗ್ತಾನೆ. ಹಾಗಾದ್ರೆ ಎರಡೂ ವರ್ಷಗಳ ಕಾಲ ಕೂಡ ಒಂದಷ್ಟು ತೊಂದರೆಗಳನ್ನ ನಿಭಾಯಿಸ್ಲಿಕ್ಕೆ, ಒಂದಷ್ಟು ಸಮಸ್ಯೆಗಳನ್ನ ನಿಭಾಯಿಸ್ಲಿಕ್ಕೆ ಆತ ಹೆಲ್ಪ್ ಮಾಡ್ತಾನೆ. ಗುರು ಮಹಾರಾಜ ಮಿಥುನ ರಾಶಿಯಲ್ಲಿ ಭ್ರಮಣ ಮಾಡ್ಬೇಕಾದ್ರೆ ಆ ಮಿಥುನ ರಾಶಿಯ ಬುಧನ ರಾಶಿ, ಆ ಬುಧನ ಇನ್ನೊಂದು ರಾಶಿಯಲ್ಲಿದೆ, ಸೆವೆಂತ್ ಹೌಸ್ ಅಲ್ಲಿ, ಸಪ್ತಮದಲ್ಲಿದೆ. ಹಾಗಾದ್ರೆ ಯಾರಿಗೆಲ್ಲ ಮದುವೆ ಆಗಿಲ್ಲ, ಮದುವೆ ವಿಚಾರದಲ್ಲಿ ಪ್ರೊಸೀಡ್ ಆಗ್ಬೇಕು, ಅವರಿಗೆ ಒಂದು ಒಳ್ಳೆ ಯೋಗ ಈಗ ಬಂದು ನಿಂತಿದೆ. ಹಾಗಾದ್ರೆ ಮದುವೆ ವಿಚಾರದಲ್ಲಿ ಪ್ರೊಸೀಡ್ ಆಗ್ಬೋದು, ಮದುವೆ ಕೂಡ ಆಗ್ಬೋದು. ಓಕೆ, ಮತ್ತೆ ಶನಿ ಮಹಾರಾಜ ನೋಡ್ತಾ ಇದ್ದಾನೆ ಸೆವೆನ್ ತೌಸಂಡ್. ಮೊದಲೇ ಹೇಳಿದ್ದೇನೆ ನಿಮ್ಗೆ, ಎಲ್ಲೊಂದ್ ಕಡೆ ಮದುವೆಯಲ್ಲಿ ಆಲ್ರೆಡಿ ಡಿಸ್ಟರ್ಬೆನ್ಸ್ ಇದೆ, ತೊಂದರೆ ಇದೆ, ಡಿಸ್ಟರ್ಬ್ ಅಂದ್ರೆ ಅಲ್ಲಿ ಅಬ್ಸ್ಟಕಲ್ಸ್ ಇದೆ, ವಾದ ವಿವಾದಗಳಿದೆ. ಹಾಗಾದ್ರೆ ಒಂದು ಮದುವೆ ಜೀವನ ಹೋಗಿ ಮತ್ತೊಂದು ಹೊಸತು ಕೂಡ ಬರ್ಬೋದು, ಅದರಲ್ಲಿ ಕೂಡ ಏನು ತೊಂದರೆ ಇಲ್ಲ ಅಲ್ವಾ. ಓವರ್ ಆಲ್ ಹೇಳಲಿಕ್ಕೆ ಹೋದ್ರೆ ಏನಾಗುತ್ತೆ, ಮನಸ್ಸಿನ ಮೇಲೆ ಚಿಂತೆ ಇರ್ತದೆ, ಹೆಲ್ತ್ ಅನ್ನ ನೋಡ್ಕೊಳ್ಬೇಕು. ಇದೆರಡನ್ನ ನೀವು ಒಂದು ಆ, ವಿಶೇಷ ರೀತಿಯಲ್ಲಿ ಕಂಟ್ರೋಲ್ ಮಾಡಿದ್ದೇ ಆದಲ್ಲಿ, ಅದರ ಬಗ್ಗೆ ಹಿಡಿತ ಇಟ್ಟದ್ದೇ ಆದಲ್ಲಿ, ಅವಾಗ ಇದಂತ ಸಮಸ್ಯೆ ಕ್ರಿಯೇಟ್ ಮಾಡುವ ಸಾಧ್ಯತೆಗಳು ಇಲ್ಲವೇ ಇಲ್ಲ. ಚಿಂತೆ ಮಾಡುವಂತ ಅಗತ್ಯ ನನ್ನ ಲೆಕ್ಕದಂತೂ ಖಂಡಿತ ಇಲ್ಲ. ಓಕೆ, ಇನ್ನೊಂದು ವಿಚಾರ ಏನಂದ್ರೆ, ಎಲ್ಲೋ ಒಂದ್ ಕಡೆ ನಿಮ್ಮ ಜಾತಕದಲ್ಲಿ ಶನಿ ಮಹಾರಾಜ ಬಹಳ ಪವರ್ಫುಲ್ ಆಗಿದ್ದಾನೆ ಅಂದಾಗ, ಆತ ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಅಲ್ಲಿ ಇಲ್ಲ, ಪವರ್ಫುಲ್ ಆಗಿದ್ದಾನೆ, ಚೆನ್ನಾಗಿದ್ದಾನೆ ಅಂದಾಗ ಪ್ರಾಬ್ಲಮ್ ಸ್ವಲ್ಪ ಕಡಿಮೆನೇ ಆಗುತ್ತೆ, ಹೆಚ್ಚಿಗೆ ಆಗುವಂತ ಸಾಧ್ಯತೆಗಳು ಇಲ್ವೇ ಇಲ್ಲ. ಇನ್ನೊಂದು ವಿಚಾರ ಏನಾಗುತ್ತೆ ಅಂದ್ರೆ, ಎಲ್ಲೊಂದ್ ಕಡೆ ನಿಮ್ಮ ಜಾತಕದಲ್ಲಿ ಪಂಚಮದಲ್ಲಿ ಗುರು, ಸಪ್ತಮದಲ್ಲಿ ಗುರು ಅಥವಾ ಭಾಗ್ಯದಲ್ಲಿ ಗುರು ಇದ್ದಾಗ ಆತ ಏನ್ ಮಾಡ್ತಾನೆ, ನಿಮ್ಮ ರಾಶಿಗೆ ದೃಷ್ಟಿ ಇಟ್ಟಿರ್ತಾನೆ. ಅದರಿಂದ ಅದರ ಮುಖಾಂತರ ಕೂಡ ಏನಾಗುತ್ತೆ, ಈಗ ಶನಿ ಮಹಾರಾಜ ಅಲ್ಲಿಗೆ ಬಂದ್ರೆ ಗುರುವಿನ ದೃಷ್ಟಿಗೊಳಗಾಗ್ತಾನೆ. ಆವಾಗ ಕೂಡ ನಿಮ್ಗೆ ಎಲ್ಲೊಂದ್ ಕಡೆ ಶನಿ ಮಹಾರಾಜನಿಂದ ಬರ್ತಕ್ಕಂಥ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳಿಂದ ಆತ ನಿಮ್ಮನ್ನ ಪಾರು ಮಾಡಬಲ್ಲ. ಸೊ ಇದು ಕೂಡ ಒಂದು ಫೇವರಬಲ್ ಆಗುತ್ತೆ. ಅದಕ್ಕೋಸ್ಕರ ನಿಮ್ಮ ನಿಮ್ಮ ಜಾತಕವನ್ನು ತೋರಿಸಿ ಒಂದು ವಿಮರ್ಶೆಯನ್ನ ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಆವಾಗ ನೀವೇನ್ ಮಾಡ್ಬೇಕು, ಏನ್ ಆಗ್ಬೋದು, ಯಾವ ರೀತಿಯ ಪ್ರೆಡಿಕ್ಷನ್ ಬರ್ಬೋದು ಗೊತ್ತಾಗುತ್ತೆ ನಿಮ್ಗೆ. ಇನ್ನು ಇದರಲ್ಲಿ ಆ ವಿಶೇಷ ರೀತಿಯಲ್ಲಿ ಜಾಗೃತೆ ಯಾರು ಮಾಡ್ಬೇಕು, ಯಾರಿಗೆಲ್ಲ ಶನಿ ದಶೆ ನಡೀತಾ ಉಂಟು, ಯಾರಿಗೆಲ್ಲ ಚಂದ್ರ ದಶೆ ನಡೀತಾ ಉಂಟು, ಅವರೆಲ್ಲ ಬಹಳ ಜಾಗರೂಕರಾಗಿರ್ಬೇಕು. ಆನಂತರ ಯಾರಿಗೆಲ್ಲ ಕುಜ ದಶೆ ನಡೀತಾ ಉಂಟು, ಶನಿ ದಶೆ, ಚಂದ್ರ ದಶೆ, ಆನಂತರ ಕುಜ ದಶೆ ಯಾರಿಗೆಲ್ಲ ನಡೀತಾ ಉಂಟು, ಇವರೆಲ್ಲ ಬಹಳ ಜಾಗರೂಕರಾಗಿರ್ಬೇಕು. ಸ್ವಲ್ಪ ತೊಂದರೆ ಜಾಸ್ತಿಯಾಗಿ ಇವರಿಗೆ ಬರುವಂತ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ, ಅರ್ಥ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಮೀನ ರಾಶಿಯವ್ರಿಗೆ ಅಥವಾ ಮೀನ ಲಗ್ನಾನೇ ಇರ್ಬೋದು, ಬೇಕಾದ್ರೆ ಮೀನ ರಾಶಿ ಅಂತ ಇಟ್ಕೊಳ್ಳೋಣ. ಮೀನ ರಾಶಿಯವರಿಗೆ ಕೆಲವೆಲ್ಲ ಕೀ ಪಾಯಿಂಟ್ಸ್ ಇರುತ್ತೆ, ಅದನ್ನ ಅರ್ಥ ಮಾಡ್ಕೊಳ್ಬೇಕು. ನೀವು ಹುಟ್ಟಿದೆ ಮೀನ ರಾಶಿಯಲ್ಲಿ ಅಂದಾಗ ಮೀನರಾಶಿ ಬಂದೇನು ನೈಸರ್ಗಿಕ ಜನ್ಮಗುಂಡಲಿ ಹನ್ನೆರಡನೇ ಮನೆ ಅದು. ಓಕೆ, ಅಲ್ಲಿ ಚಂದ್ರ ಇದ್ದಾನೆ ಈಗ. ಸೊ ಏನಾಗುತ್ತೆ, ಹನ್ನೆರಡನೇ ಮನೆ ಬಂದು ಸೇವೆಗೆ ಸಂಬಂಧಪಟ್ಟದ್ದು, ಹನ್ನೆರಡನೇ ಮನೆ ಬಂದು ಮೋಕ್ಷಕ್ಕೆ ಸಂಬಂಧಪಟ್ಟದ್ದು, ಹನ್ನೆರಡನೇ ಮನೆ ಬಂದು ನಿಮ್ಮ ಡೊನೇಷನ್ಗೆ ಸಂಬಂಧಪಟ್ಟದ್ದು. ಹಾಗಾದ್ರೆ ನಿಮ್ಮ ಸ್ಯಾಲರಿಯಲ್ಲಿ ಸ್ವಲ್ಪ ಹಣವನ್ನ ಮಿಗಿಸಿಟ್ಟು ನೀವೇನಾದ್ರೂ ಡೊನೇಷನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ, ರಿಪೀಟ್ ರಿಪೀಟ್ಲಿ ಡೊನೇಷನ್ ಮಾಡ್ತಾನೆ ಇದ್ರೆ ಅದು ನಿಮ್ಮ ಮೀನರಾಶಿಯವರಿಗೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ರೀತಿಯ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡೋದ್ರಲ್ಲಿ ಮಾಡುವುದೇ ಇಲ್ಲ. ಅದು ತುಂಬಾ ಒಳ್ಳೆ ರಿಸಲ್ಟ್ ಅನ್ನು ನಿಮ್ಮ ಪಾಲಿಗೆ ಕೊಟ್ಟೇ ಕೊಡುತ್ತೆ. ಅದಕ್ಕೋಸ್ಕರ ಮೀನರಾಶಿಯವರು ನೀವಾಗಿದ್ರೆ ದಯವಿಟ್ಟು ಸ್ವಲ್ಪ ಡೊನೇಷನ್ ಮಾಡುವಂತಹ ಅಭ್ಯಾಸವನ್ನು ಬೆಳೆಸ್ಕೊಳ್ಳಿ ಅಂತ ಹೇಳ್ತೇನೆ. ಮೆಡಿಟೇಷನ್ ಮಾಡುವಂಥದ್ದು, ತೀರ್ಥಕ್ಷೇತ್ರ ಯಾತ್ರೆಗಳನ್ನು ದರ್ಶನ ಮಾಡುವಂಥದ್ದು, ಹಿರಿಯರಿಗೆ ಅದರಲ್ಲೂ ಕೂಡ ಆಗಿ ಹೋದವರಿಗೆ ವಿಶೇಷ ರೀತಿಯಲ್ಲಿ ತರ್ಪಣಗಳನ್ನು ಬಿಡುವಂಥದ್ದು, ಹಿರಿಯರಿಗೆ ಗೌರವ ಕೊಡುವಂಥದ್ದು. ಸೊ ಇದನ್ನೆಲ್ಲ ಮಾಡ್ಲೇಬೇಕು. ಯಾವುದೋ ಒಂದು ರೂಪದಲ್ಲಿ ಯಾರಿಗಾದ್ರೂ ಸೇವೆ ಮಾಡುವಂಥದ್ದು, ಸೇವೆ ಕೊಡುವಂಥದ್ದು ನಿಮ್ಮಿಂದ. ಇದನ್ನ ಮಾಡಿದಾಗ ಮೀನರಾಶಿಯವರಿಗೆ ಅದೇನ್ ಸಮಸ್ಯೆ ಬರ್ಬೇಕು ಲೈಫಲ್ಲಿ, ಅದೇನ್ ತೊಂದರೆ ಬರ್ಬೇಕು, ಮೇ ಬಿ ಬರ್ಲಿಕ್ಕೇನೆ ಇಲ್ಲ, ಅಲ್ಲಿಂದಲೇ ಅದು ನಿವಾರಣೆ ಆಗ್ಲಿಕ್ಕೆ ಶುರು ಆಗುತ್ತೆ. ನಿಮ್ಮ ಸಮಸ್ಯೆ ಹೆಚ್ಚಾಗಿರುವಂಥದ್ದು ಬಿಸ್ನೆಸ್ ಪ್ರಾಬ್ಲಮ್ ಮತ್ತೆ ನಿಮ್ಮ married life, partnership problem, married ಲೈಫಲ್ಲಿ ಪ್ರಾಬ್ಲಮ್ ಆಗುವಂಥದ್ದು. ಈಗ ಅದು ಹೇಗೆ ಆ ಗುರು ಮಹಾರಾಜ ವೃಷಭ ರಾಶಿಯಲ್ಲಿ ಭ್ರಮಣ ಮಾಡ್ತಾ ಇದ್ದ ಆ ಮೂಮೆಂಟ್ ಅಲ್ಲಿ ಇದೆಲ್ಲ ಘಟನೆ ಘಟಿಸಿರ್ತದೆ, ಖಂಡಿತ ನೀವು ನೋಡಿರ್ತೀರಾ. ಓಕೆ, ನಾನು ಹೇಳಿದೆ ಸಣ್ಣ ಕೀ ಪಾಯಿಂಟ್ ಅನ್ನ ನೀವು ಅರ್ಥ ಮಾಡ್ಕೊಂಡಾಗ ಖಂಡಿತ ನಿಮ್ಮ ಲೈಫಲ್ಲಿ ಒಂದಷ್ಟು ಬದಲಾವಣೆಗಳು, ಒಂದಷ್ಟು ಪರಿವರ್ತನೆಗಳು ಬರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಇನ್ನು ಮುಂದೆ ಏನಾಗುತ್ತೆ ನಿಮ್ಗೆ, ಇಲ್ಲಿ ಎಲ್ಲೊಂದ್ ಕಡೆ ನಿಮ್ಮ ಹನ್ನೆರಡನೇ ಮನೆಗೆ ರಾಹುವಿನ ಪ್ರವೇಶ ಆಗುತ್ತೆ ಅಲ್ವಾ. ಇಲ್ಲಿ ರಾಹುವಿನ ಪ್ರವೇಶ ಆದಾಗ ಏನಾಗುತ್ತೆ, ಇಲ್ಲಿ ಹೆಲ್ತ್, ಆರೋಗ್ಯ ಇಲ್ಲಿ ಕೂಡ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಹಾ, ನೀವೇನಾದ್ರೂ ವಿದೇಶಕ್ಕೆ ಹೋಗ್ತೀರಿ, ವಿದೇಶಕ್ಕೆ ಹೋಗಿ ನೆಲೆಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ, ವಿದೇಶದ ಕನಸು ಕಾಣ್ತಾ ಇದ್ದೀರಿ ಅಂದಾಗ ಹನ್ನೆರಡನೇ ಮನೆ ರಾಹು ಮಹಾರಾಜ ನಿಮ್ಗೆ ಒಳ್ಳೆ ರಿಸಲ್ಟ್ ಅನ್ನ ವಿದೇಶಕ್ಕೆ ಸಂಬಂಧಪಟ್ಟಂತೆ ಕ್ರಿಯೇಟ್ ಮಾಡಬಲ್ಲ. ಇನ್ನೊಂದು ಸಪೋರ್ಟ್ ಏನಿರುತ್ತೆ ನಿಮ್ಗೆ, ಕೇತು ಮಹಾರಾಜ ನಿಮ್ಗೆ ಮೀನರಾಶಿಗೆ ಬರ್ತಾನೆ ಆರನೇ ಮನೆಯಲ್ಲಿ. ಆರನೇ ಮನೆಯಲ್ಲಿ ಬಂದಾಗ ಕೇತು ಮಹಾರಾಜ ಅಲ್ಲಿ ಆತ ಉಪಚಾರ ಸ್ಥಾನದಲ್ಲಿ ಕೇತು ಇರ್ತಾನೆ ಅಂದಾಗ ಎಲ್ಲೋ ಒಂದ್ ಕಡೆ ಕೋರ್ಟು ಕಚೇರಿ ಕೇಸ್ ಇದೆ, ಅಥವಾ ಶತ್ರುಕಾಟ ಇದೆ, ಅಥವಾ ಹಣಕಾಸಿನ ವಿಚಾರ, ಅಥವಾ ನಿಮ್ಮ ಸಾಲದ ವಿಚಾರದಲ್ಲಿ ತೊಂದರೆ ಇದೆ ಅಂದಾಗ ಕೇತು ಮಹಾರಾಜ ನಿಮ್ಗೆ ಅಂತ ಸ್ಟ್ರೆಂತ್ ಅನ್ನ ಕ್ರಿಯೇಟ್ ಮಾಡ್ತಾನೆ. ಸೊ ಅದರಲ್ಲೆಲ್ಲ ನೀವು ಹೊರಬರುವಂತಹ ಸಾಧ್ಯತೆಗಳನ್ನ ಆತ ಕ್ರಿಯೇಟ್ ಮಾಡ್ತಾನೆ, ಮತ್ತೆ ಆ ಒಂದು ತಾಕತ್ತನ್ನ ನಿಮ್ಗೆ ಪ್ರದಾನಿಸ್ತಾನೆ. ಅದರಿಂದಾಗಿ ಎಲ್ಲೊಂದ್ ಕಡೆ ಚಂದ್ರನಿಂದ ಕೇಂದ್ರಕ್ಕೆ ಗುರು ಬರುವುದು, ಆನಂತರ ರಾಶಿಯಿಂದ ಆರನೇ ಮನೆಗೆ ಕೇತು ಬರುವುದು, ನಿಮ್ಗೆ ಒಟ್ಟಾರೆ ಅದೊಂದು ಬಲ ಪ್ರದಾನವನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡಿಯೇ ಮಾಡ್ತದೆ. ನೀವು ಚಿಂತೆ ಮಾಡ್ಬೇಕಾದ ಅಗತ್ಯ ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ. ಕೀ ವರ್ಡ್ಸ್ ಅನ್ನ ಹೇಳಿಕೊಟ್ಟಿದ್ದೇನೆ, ದಯವಿಟ್ಟು ಅದನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಇನ್ನು ಪರಿಹಾರ ಅಂತ ಬಂದಾಗ ನೀವೇನ್ ಪರಿಹಾರ ಮಾಡ್ಕೊಳ್ಬೋದು? ನಾನು ಹೇಳ್ತೀನಿ, ಮೀನ ರಾಶಿಯವರು ವಿಶೇಷ ರೀತಿಯಲ್ಲಿ ಪ್ರತಿ ಸೋಮವಾರ ಸೋಮವಾರ ದಿವಸ ಈಶ್ವರನ ಟೆಂಪಲ್ಗೆ ಹೋಗುವುದು, ಈಶ್ವರನ ಆರಾಧನೆ ಮಾಡುವುದು, ಅಲ್ಲಿ ರುದ್ರಾಭಿಷೇಕ ಕೊಟ್ಟು ಪ್ರಾರ್ಥನೆ ಮಾಡ್ಕೊಂಡು ಬರುವುದು ಮಾಡ್ಬೇಕು, ಕಂಟಿನ್ಯೂ ಮಾಡ್ಬೇಕು ಇದನ್ನ. ಸಾಧಾರಣ ಆ ಎರಡೂವರೆ ವರ್ಷಗಳ ಕಾಲ ಕೂಡ ಯಾರು ಮೀನರಾಶಿಯವರು ಪ್ರತಿ ಸೋಮವಾರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಸರ್ ಹದಿನೈದು ದಿನಕ್ಕೊಮ್ಮೆ ಆದ್ರೂ ಹೋಗ್ತೇನೆ, ಆದ್ರೂ ಪರವಾಗಿಲ್ಲ, ಹೋಗಿ ನೀವು ಅದನ್ನ ಮಾಡ್ಕೊಂಡು ಬಂದಾಗ, ಆ ಪ್ರಸಾದ ಸೇವಿಸ್ತಾ ಬಂದಾಗ, ಸೊ ಮೀನರಾಶಿಯವರಿಗೆ ಎಲ್ಲೋ ಒಂದ್ ಕಡೆ ಜನ್ಮದ ಶನಿ ಕಾಟದಿಂದ ಏನ್ ತೊಂದರೆ ಬರ್ಬೇಕು, ಮೇ ಬಿ ಅದು ಬರ್ಲಿಕ್ಕಿಲ್ಲ, ಮೇ ಬಿ ಅದರಿಂದ ನೀವು ಮುಕ್ತರಾಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಇನ್ನು ಹೇಗೆ ಇದೆ ಶನಿ ಮಹಾರಾಜನಿಗೆ ಬೇಕಾದಂತೆ ಆಂಜನೇಯನ ಟೆಂಪಲ್ಗೆ ಹೋಗುದು ಮತ್ತೆ ಎಳ್ಳೆಣ್ಣೆಯನ್ನು ಅರ್ಪಿಸಿ ಬರುವುದು ಹೇಗೂ ಇದೆ, ಖಂಡಿತ ಅದನ್ನ ಮಾಡ್ಕೊಳ್ಬೋದು. ಆನಂತರ ಬೇಕಾದ್ರೆ ನೀವು ಆಂಜನೇಯನಿಗೆ ಸಂಬಂಧಪಟ್ಟಂತೆ ಸ್ತೋತ್ರಗಳನ್ನ ಪಠನೆ ಮಾಡುದು ಮತ್ತೆ ಹನುಮಾನ್ ಚಾಲೀಸ ಪಠನೆ ಮಾಡುದು ಕೂಡ ಅತ್ಯುತ್ತಮವಾದ ಲಕ್ಷಣ. ಅಥವಾ ಇಷ್ಟು ಮಾಡ್ಕೊಳ್ಬೋದು, ತುಂಬಾ ಟೆನ್ಷನ್ ಮಾಡ್ಕೊಳ್ಳೋದಾಗತ್ತೆ ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ. ಪರಿಹಾರ ಇಷ್ಟೇ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿರ್ತೀರಾ. ಎಲ್ಲಕ್ಕಿಂತಲೂ ಮುಖ್ಯವಾಗಿ ಏನಾಗುತ್ತೆ, ಆ ರಾಶಿಯಲ್ಲಿ ಚಂದ್ರ ಭ್ರಮಣ ಮಾಡ್ತಾನೆ, ಬೆಳಿಗ್ಗೆ ಎದ್ದು ಒಂದು ವಾಕಿಂಗ್ ಮಾಡುದು, ಯೋಗ ಮತ್ತೆ ಪ್ರಾಣಾಯಾಮ ಮಾಡುದು ಅತ್ಯುತ್ತಮವಾದ ಲಕ್ಷಣ. ಇದರ ಮುಖಾಂತರ ಕೂಡ ನಿಮ್ಮ ಆರೋಗ್ಯದ ವಿಚಾರದಲ್ಲಿ ಇದ್ದಂತ ಸಮಸ್ಯೆಗಳು ದೂರ ಆಗಿ ಅಲ್ಲಿ ಏನ್ ಸಮಸ್ಯೆ ಬರ್ಬೇಕು, ಮೇ ಬಿ ಅದು ಬರ್ಲಿಕ್ಕೇನೆ ಇಲ್ಲ ಅಂತ ಒಂದು ಇಂಡಿಕೇಶನ್ ಮಾಡಿ ನೋಡಿ, ಖಂಡಿತ ಗೆದ್ದೇ ಗೆಲ್ತೀರಾ. ಹಾಗಾದ್ರೆ ಈಗ ಗೊತ್ತಾಯ್ತು ನಿಮ್ಗೆ ಮೀನರಾಶಿಗೆ ಶನಿ ಮಹಾರಾಜನ ಒಂದು ಇಂಪ್ಯಾಕ್ಟ್ ಯಾವ ರೀತಿ ಇರುತ್ತೆ. ನನ್ಗೆ ಎಲ್ಲಿ ಕೂಡ ಅದು ತುಂಬಾ ಸಮಸ್ಯೆ ಕ್ರಿಯೇಟ್ ಮಾಡುತ್ತೆ ಅಂತ ಬಂದಿಲ್ಲ, ಅದರಿಂದ ಹೆದರುವಂತ ಅವಶ್ಯಕತೆ ಇಲ್ಲ. ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮವರ ಜೊತೆಗೆ ಶೇರ್ ಮಾಡಿ, ಬಹಳ ಬಹಳ ಫೇವರೇಬಲ್ ಆಗುತ್ತೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಯ್.